ಜಲಜ್ಯೇಷ್ಠನಿಭಾಕಾರಂ ಜಗದೀಶಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. ಹರಿಕಥಾಮೃತಸಾರ ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಶಕಟಭಂಜನ ಸಕಲ ಜೀವರ ನಿಕಟಗನು ತಾನಾಗಿ ಲೋಕಕ್ಕೆ ಪ್ರಕಟನಾಗದೆ ಸಕಲ ಕರ್ಮವ ಮಾಡಿ ಮಾಡಿಸುತ್ತ ಅಕುಟಿಲಾತ್ಮಕ ಭಕ್ತ ಜನರಿಗೆ ಸುಖದ ನೆನೆಸುವ ಸರ್ವಕಾಲದಲ್ಲಿ ಅಕಟಕಟ ಈತನ ಮಹಾಮಹಿಮೆಗೇನೆಂಬೆ. ಹೀಗೆ ಅಹಂಕಾರ ಮಮಕಾರಗಳನ್ನು ಬಿಟ್ಟು ನಿಷ್ಕಟ ಕಪಟವಾಗಿ ಭಗವಂತನ ಸರ್ವ ಆಧಿಪತ್ಯವನ್ನು, ಸರ್ವೇಶತ್ವವನ್ನು ಅನುಸಂಧಾನಪೂರ್ವಕವಾಗಿ ಅವನನ್ನು ಶರಣಾಗತಿಪೂರ್ವಕವಾಗಿ ಆರಾಧಿಸಬೇಕು ಅನ್ನುವುದನ್ನು ನಾವು ನಿನ್ನೆ ಪದ್ಯದಲ್ಲಿ ನೋಡಿದ್ದೀವಿ. ನಿಷ್ಕಪಟ ಭಕ್ತಿಯನ್ನು ಭಗವಂತನಲ್ಲಿ ಮಾಡಬೇಕು. ಈ ನಮಸ್ಕಾರದ ಬಗ್ಗೆ ನಿನ್ನೆ ನೋಡಿದೆವು. ಈ ದೇವಾಲಯಕ್ಕೆ ಹೋಗ್ತೇವೆ, ನಾವು ಮಾಡುವ ಪ್ರತಿಯೊಂದು ಹೇಗಿರ್ತದೆ ನೋಡ್ರಿ, ಅದನ್ನು ಆಲೋಚನೆ ಮಾಡಬೇಕು. ಸಾಧಾರಣವಾಗಿ ದೇವಾಲಯಕ್ಕೆ ದೇವರ ದರ್ಶನಕ್ಕೆ ಹೋಗುವವರು ಬರೀ ಕೈಯಲ್ಲಿ ಹೋಗುವ ಸಂಪ್ರದಾಯ ಇಲ್ಲ. ಕಾಯಿ ತೊಗೊಂಡು ಹೋಗ್ತಾರೆ, ತೆಂಗಿನಕಾಯಿ ತೊಗೊಂಡು ಹೋಗಿ ಕಾಯಿ ಒಡೆಸಿ ಮಂಗಳಾರತಿ ಮಾಡಿಸಿ ಭಗವಂತನಿಗೆ ನಮಸ್ಕಾರ ಮಾಡಿ ಬರಬೇಕು. ಇದು ದೇವಾಲಯಕ್ಕೆ ಹೋಗುವವರ ಒಂದು ಶಿಷ್ಟ ಸಂಪ್ರದಾಯ. ದೇವರ ದರ್ಶನಕ್ಕೆ, ಗುರುಗಳ ದರ್ಶನಕ್ಕೆ, ರೋಗಿಗಳ ಭೇಟಿಗೆ, ಮಕ್ಕಳ ಭೇಟಿಗೆ ಹೋಗುವಾಗ ಬರೀ ಕೈಯಲ್ಲಿ ಹೋಗುವ ಸಂಪ್ರದಾಯ ಇಲ್ಲ. ಹಾಗೆ ದೇವಾಲಯಕ್ಕೆ ಹೋಗುವಾಗ ಕಾಯಿ, ತೆಂಗಿನಕಾಯಿ ತಗೊಂಡು ಹೋಗಿ ಕಾಯಿ ಒಡೆಸೋದು ಅನ್ನುವ ಸಂಪ್ರದಾಯ. ಬರೀ ಕೈಯಲ್ಲಿ ಹೋಗಬಾರ್ದಪ್ಪ ದೇವಾಲಯಕ್ಕೆ ಅಂತ ಹಣ್ಣು, ಹೂವು, ತೆಂಗಿನಕಾಯಿ ಎಲ್ಲ ತಗೊಂಡು ಹೋಗ್ತಾರೆ. ದೇವರಿಗೆ ತೆಂಗಿನಕಾಯಿ ಒಡೆಸಿ ಮಂಗಳಾರತಿ ಮಾಡಿಸ್ತಾರೆ. ಮಂಗಳಾರತಿ ಮಾಡಿ ಸಾಷ್ಟಾಂಗ ನಮಸ್ಕಾರ, ಪ್ರದಕ್ಷಿಣೆ ನಮಸ್ಕಾರಗಳನ್ನು ಹಾಕಿ ಭಗವಂತನಿಗೆ ಒಡೆದ ಕಾಯಿಯನ್ನು ಪ್ರಸಾದ ರೂಪವಾಗಿ ನಾವು ತಗೊಂಡು ಬರ್ತೇವೆ. ಇದು ಲೋಕದಲ್ಲಿ ಸಾಮಾನ್ಯವಾಗಿ ಎಲ್ಲರೂ ದೇವಾಲಯಕ್ಕೆ ಹೋಗುವವರು ಮಾಡತಕ್ಕಂಥ ವ್ಯಾಪಾರ.
ಸತ್ಸಂಪ್ರದಾಯ, ಪ್ರಾಚೀನ ಕಾಲದಿಂದ ಬಂದ ಒಂದು ಶಿಷ್ಟ ಸಂಪ್ರದಾಯ ಇದು. ಇಲ್ಲಿ ಅನುಸಂಧಾನ ಹೇಗಿರಬೇಕು ನೋಡ್ರಿ. ಬರೀ ಕಾಯಿ ಒಡೆಸಿ ದೇವರಿಗೆ ಮಂಗಳಾರತಿಯನ್ನು ಮಾಡಿ ನಮಸ್ಕಾರ ಮಾಡಿ ಬಂದ, ಇಷ್ಟ ಹತ್ರ ಅಲ್ಲ. ಇದರಲ್ಲಿ ಅನುಸಂಧಾನಗಳನ್ನಿಟ್ಟಿದ್ದಾರೆ. ಆ ಚಿಂತನೆಯನ್ನು ನಾವು ಮಾಡಬೇಕು. ಕಾಯಿ ಒಡೆಯೋದು, ಆರತಿ ಮಾಡುವುದು, ನಮಸ್ಕಾರ ಮಾಡುವುದು, ಇದು ಮೂರು ಪ್ರಧಾನವಾದ ಅಂಗಗಳಲ್ವಾ ದೇವಾಲಯಕ್ಕೆ ಹೋದಾಗ. ಕಾಯಿ ಒಡೆಯೋದು ಅಂದರೆ ಏನು? ಹಿರಿಯವರು ಕಾಯಿ ಒಡೆಸ್ಕೊಂಡು ಬರಬೇಕಪ್ಪ, ಕಾಯಿ ಒಡೆಸ್ಕೊಂಡು ಬಾ ದೇವಸ್ಥಾನಕ್ಕೆ ಹೋಗಿ ಅಂತಾರೆ. ಕಾಯಿ ಒಡೆಸಿ ಮಂಗಳಾರತಿ ಮಾಡಿಸಿಕೊಂಡು ಬಾ, ಪ್ರಾರ್ಥನೆ ಮಾಡಿಕೊಂಡು. ಕಾಯಿ ಒಡೆಯೋದು ಅಂದರೆ ಏನು? ಅದಕ್ಕೆ ಜ್ಞಾನಿಗಳು ಹೇಳ್ತಾರೆ, ಕಾಯಿ ಒಡೆಯೋದು ಅಂದರೆ ಇದು ಸಾಂಕೇತಿಕ. ತೆಂಗಿನಕಾಯಿ ತೊಗೊಂಡು ಹೋಗಿ ದೇವರ ಮುಂದೆ ಕಾಯಿ ಒಡೆಯೋದು ಇದು ಸಾಂಕೇತಿಕ. ಆದರೆ ಅನುಸಂಧಾನದಲ್ಲಿ ಇರಬೇಕಾದ ವಿಚಾರ ಏನು ಅಂದರೆ, ಕಾಯ ಅಂದರೆ ಶರೀರ, ಶರೀರವನ್ನು ಕಾಯ ಅಂತ ಕರೀತಾರೆ. ಕಾಯಿ ಒಡೆಯೋದು, ಕಾಯಿ ಅಂದರೆ ಶರೀರ ಸಂಬಂಧಿಯಾಗಿ ಆದ ಎಲ್ಲ ವ್ಯಾಪಾರಗಳು ಕೂಡ, ಶಾರೀರಿಕವಾಗಿ ಏನೇನು ನಾವು ಕಾಯಿಕವಾಗಿ ವ್ಯಾಪಾರಗಳನ್ನು ಮಾಡ್ತೇವೆ ಆ ಎಲ್ಲ ವ್ಯಾಪಾರಗಳು ಕೂಡ ನಾನು ಮಾಡಿದ್ದಲ್ಲ, ನೀನು ಮಾಡಿದ್ದು ಅಂತ ಅಭಿಮಾನವನ್ನು ಒಡೆಯಬೇಕು. ಕಾಯಿ ಒಡೆಯೋದು ಅಂದರೆ ಇದು, ಕಾಯಿ ಅಂದರೆ ಶಾರೀರಿಕವಾದ ವ್ಯಾಪಾರಗಳು. ಬೆಳಗಿನಿಂದ ಸಂಜೆಯವರೆಗೆ ನಾನೇನು ಕಾಯಿಕ ವ್ಯಾಪಾರಗಳನ್ನು ಮಾಡಿದ್ದೇನೋ ಅದು ನಾನು ಮಾಡಿದ್ದಲ್ಲ, ನಾಹಂಕರ್ತ ಹರಿಃಕರ್ತ ಅಂತ ಭಗವಂತನ ಮುಂದೆ ಕಾಯಿ ಒಡೆಯೋದು ಅಂದರೆ ಹೀಗೆ. ಕಾಯಿ ಅಂದರೆ ಕಾಯಿಕ ವ್ಯಾಪಾರಗಳು ಯಾವುದು ನಾನು ಮಾಡಿದ್ದಲ್ಲ, ನಾನು ಅನ್ನುವ ಅಭಿಮಾನದಿಂದ ಮಾಡಿದ್ದೀನಿ, ಆದರೆ ಇನ್ನಿನ ಒಂದು ಬಂದಾಗ ಒಪ್ಪಿಸ್ತಾ ಇದ್ದೀನಿ, ಇದು ನಾನು ಮಾಡಿದ್ದಲ್ಲ, ನೀನೇ ಮಾಡಿಸಿದ್ದು ನನ್ನ ಹಿತಕ್ಕಾಗಿ ಅಂತ ನಾನು ಮಾಡಿದೆ ಅನ್ನುವ ಅಭಿಮಾನ ಏನಿರ್ತದೆ ಆ ಅಭಿಮಾನವನ್ನು ಒಡೆಯಬೇಕು. ನೀನು ಮಾಡಿದ್ದಿ ಅಂತ ಭಗವಂತನಿಗೆ ಒಪ್ಪಿಸಿಕೊಳ್ಬೇಕು ನಮ್ಮನ್ನು. ಅದು ಕಾಯಿ ಒಡೆಯುವುದರ ಸಂಕೇತ. ಆ ಕಾಯಿ ಒಡೆಯುವುದರ ಜೊತೆಯಲ್ಲಿ ಈ ಅನುಸಂಧಾನ ಇರಬೇಕು. ಈ ಕಾಯಿ ಒಡೆಯಬೇಕು. ಶಾರೀರಿಕ ಎಲ್ಲ ವ್ಯಾಪಾರಗಳು ಕೂಡ ನಾನು ಮಾಡಿದೆ ನಾನು ಮಾಡಿದೆ ಅನ್ನೋ ಅಭಿಮಾನದಿಂದ ಮಾಡಿದ್ದೇನೆ ತಂದೆ, ನನಗೆ ಮಾಡುವ ಸ್ವಾತಂತ್ರ್ಯ ಉಂಟೆ? ಸ್ವತಂತ್ರನಾದ ನೀನು ನನ್ನಲ್ಲಿ ನಿಂತು ನನಗೆ ಹಿತವಾದ ಕಾರ್ಯಗಳನ್ನು ನೀನೇ ಮಾಡಿ ಮಾಡಿಸಿದ್ದೀರಿ, ಅದೆಲ್ಲ ನೀನು ಮಾಡಿಸಿದ್ದು ಅಂತ ಅಭಿಮಾನ ತ್ಯಾಗ ಮಾಡಿ ಶಾರೀರಿಕ ಕ್ರಿಯೆಗಳನ್ನೆಲ್ಲ ಭಗವಂತನಿಗೆ ಕೊಡಬೇಕು. ಆಗ ಅದು ಭಗವಂತನಿಗೆ ಅನ್ನವಾಗ್ತದೆ. ಅದು ನೈವೇದ್ಯ. ಹಿಂದೆ ನಾವು ನೈವೇದ್ಯ ಪ್ರಕರಣದಲ್ಲಿ ನೋಡಿದ್ವಿ. ಹಾಗೆ ಕಾಯಿ ಒಡೆದು ಭಗವಂತನಿಗೆ ನೈವೇದ್ಯ ಮಾಡುವುದು ಅಂದರೆ ಈ ಕಾಯಿಕ ವ್ಯಾಪಾರಗಳನ್ನೆಲ್ಲ ನಾನು ಮಾಡಿದೆ ಅನ್ನುವ ಅಭಿಮಾನ ತ್ಯಾಗ ಪೂರ್ವಕವಾಗಿ ನೀನು ಮಾಡಿಸಿದ್ದು ಹರಿಃಕರ್ತ, ಈ ಅನುಸಂಧಾನ ಪೂರ್ವಕವಾಗಿ ಕಾಯಿ ಮುಂದಿಟ್ಟರೆ ಆವಾಗ ನೈವೇದ್ಯ ಮಾಡಿದಂಗೆ ಆಗ್ತದೆ. ಈ ಕಾಯಿಕ ವ್ಯಾಪಾರಗಳನ್ನು ಭಗವಂತನಿಗೆ ಹೀಗೆ ಸಮರ್ಪಣೆ ಮಾಡುವುದು, ಇದು ಕಾಯಿ ಒಡೆಯುವುದು ಸಂಕೇತ. ಕಾಯಿ ಒಡೆದು ಇವಾಗ ನೈವೇದ್ಯ ಆಯಿತು. ನಂತರದಲ್ಲಿ ಆರತಿ ಮಾಡ್ತಾರಲ್ಲ, ಆರತಿ ಮಾಡೋದು ಅಂದ್ರೇನು ಅಂದರೆ ಆರುತಿ, ನಾವು ನಿತ್ಯದಲ್ಲಿ ನಾವು ಆರು ತೀಗಳನ್ನು ಮಾಡುತ್ತಾ ಇದ್ದೇವೆ. ಏನು ಅಂದರೆ ಕನ್ನಡದಲ್ಲಿಯೂ ಬರ್ತದೆ, ಸಂಸ್ಕೃತದಲ್ಲಿಯೂ ಬರ್ತದೆ. ಕಣ್ಣಿಂದ ನೋಡುತ್ತಿ, ತೀ ಬಂತು ನೋಡ್ರಿ, ಒಂದು ತೀ. ಕಣ್ಣಿಂದ ನೋಡುತ್ತಿ, ಕಿವಿಯಿಂದ ಕೇಳುತ್ತಿ, ಬಾಯಿಂದ ಮಾತನಾಡುತ್ತಿ ಅಥವಾ ತಿಂತಿ, ಅಲ್ಲಿ ಒಂದು ತೀ ಉಂಟು. ಮೂಗಿನಿಂದ ಮೂಸ್ತಿ, ಕೈಯಿಂದ ಮುಟ್ಟುತ್ತಿ. ಹೀಗೆ ಎಲ್ಲ ಇಂದ್ರಿಯಗಳಿಂದ ಐದು ಜ್ಞಾನೇಂದ್ರಿಯಗಳು, ಕೈ ಉಳಿದ ಕರ್ಮೇಂದ್ರಿಯಗಳಿಗೆ ಸಾಂಕೇತಿಕವಾಗಿ ಒಂದು. ಹೀಗೆ ನಾವೇನು ಕರ್ಮೇಂದ್ರಿಯಗಳಿಂದ ಜ್ಞಾನೇಂದ್ರಿಯಗಳಿಂದ ಮಾಡ್ತಾ ಇದ್ದೇವೋ, ಪಶ್ಯತಿ, ಶೃಣೋತಿ, ಆಗ್ರಹ ಆಗ್ರಾವಯತಿ, ವದತಿ, ಹೀಗೆಲ್ಲ ಆರು ತೀಗಳು ಆ ಎಲ್ಲ ಇಂದ್ರಿಯಗಳಿಂದ ಈ ವ್ಯಾಪಾರಗಳನ್ನು ಮಾಡ್ತಾ ಇದ್ದೇವೋ, ಈ ಆರು ತೀ ಕೂಡ ಇದು ನಿನ್ನಿಂದ. ನೋಡುತ್ತಿ ಅಂದರೆ ನೀನು ನನ್ನ ಕಣ್ಣಲ್ಲಿದ್ದು ನೋಡುವವನು ನೀನು, ನನ್ನ ಕಿವಿಯಲ್ಲಿದ್ದು ಕೇಳಿ ಕೇಳಿಸುವವನು ನೀನು, ಬಾಯಲ್ಲಿದ್ದು ಮಾತು ಮಾತನಾಡಿಸುವವನು ನೀನು, ಮಾತನಾಡಿ ಮಾತನಾಡಿಸುವವನು ನೀನು, ಮೂಗಿನಲ್ಲಿದ್ದು ಗಂಧದ ಪರಿಮಳ ನಮಗೆ ಬರುವಂತೆ ಮೂಸುವವನು ನೀನು, ನಾಲಿಗೆಯಲ್ಲಿದ್ದು ತಿನ್ನುವವನು ನೀನು, ಕೈಯಲ್ಲಿದ್ದು ಮಾಡುವವನು ನೀನು. ಹೀಗೆ ಸಕಲೇಂದ್ರಿಯ ವ್ಯಾಪಾರಗಳು ಕೂಡ ನಿನ್ನದು ಅಂತ ಈ ಆರು ಟೀಗಳನ್ನು ಭಗವಂತನಿಗೆ ಒಪ್ಪಿಸಬೇಕಂತ ಇದು ಆರತಿ. ಹೀಗೆ ಸಕಲೇಂದ್ರಿಯ ವ್ಯಾಪಾರ ಕಾಯೇನ ವಚಸ ಕಾಯೇನ ಮನಸಾ ವಾಚ ಇಂದ್ರಿಯೈಹಿ ಅಂತ ನಾವು ನೋಡಿದೆವು. ಹೀಗೆ ಎಲ್ಲ ವ್ಯಾಪಾರಗಳು, ಇಂದ್ರಿಯ ವ್ಯಾಪಾರಗಳು ಕೂಡ ಆ ಇಂದ್ರಿಯಗಳಲ್ಲಿ ನೀನೇ ಇದ್ದು ನೀನೇ ಮಾಡಿ ಮಾಡಿಸ್ತಾ ಇದ್ದೀರಿ. ಇದು ಯಾವುದು ಇಂದ್ರಿಯ ವ್ಯಾಪಾರ ನನ್ನದಲ್ಲ. ಕಾಯಿಕವಾಗಿ ಮಾಡಿದ ವ್ಯಾಪಾರ, ಇಂದ್ರಿಯಗಳಿಂದ ನಡೆದ ಈ ವ್ಯಾಪಾರ, ಇದೆಲ್ಲವೂ ಕೂಡ ನಿನ್ನಿಂದ ಅಂತ ಆ ಆರು ತೀಗಳನ್ನು ಭಗವಂತನಿಗೆ ಒಪ್ಪಿಸುವರೇ ಆರತಿ ಅಂತ. ಅದಕ್ಕೆ ಅದನ್ನು ಆರತಿ ಆರತಿ ಅಂತಾರೆ. ಕಾಯಿ ಒಡೆದದ್ದಾಯಿತು, ಆರತಿ ಮಾಡಿದ್ದಾಯಿತು ಭಗವಂತನಿಗೆ. ನಂತರದಲ್ಲಿ ನಮಸ್ಕಾರ, ಶರಣಾಗತಿ, ಅದೇ ನಮಮ, ಇದು ಯಾವುದು ನನ್ನದಲ್ಲ ಅನ್ನತಕ್ಕಂತಹ ಶರಣಾಗತಿ. ನಮಃ ಅಂದರೆ ನಮಮ, ನಮೇ ನಮೇ, ಇದು ನನ್ನದಲ್ಲ, ಇದು ನನ್ನದಲ್ಲ ಅನ್ನುವ ಅನುಸಂಧಾನದಿಂದ ಇದೆಲ್ಲ ನಿನ್ನದು. ಕಾಯಿಕ ಮಾತ್ರ ಅಲ್ಲ, ವಾಚನಿಕ ಮಾನಸಿಕ ವ್ಯಾಪಾರಗಳು ಕೂಡ ನಿನ್ನಿಂದ ನಡೀತಾ ಉಂಟು. ಸಕಲೇಂದ್ರಿಯ ವ್ಯಾಪಾರ ನಿನ್ನ ಪೂಜೆಯಾಗಿದೆ ಅಂತ ಭಗವಂತನಿಗೆ ಶರಣಾಗತಿ ಪೂರ್ವಕವಾಗಿ ಸಾಷ್ಟಾಂಗ ನಮಸ್ಕಾರ ಮಾಡು, ಇದನ್ನು ನಮಸ್ಕಾರ ಅಂತಾರೆ. ಹೀಗೆ ಈ ಸಂಪ್ರದಾಯವನ್ನು ಪ್ರಾಚೀನ ಋಷಿಗಳು ನಮಗೆ ಹಾಕಿದರು. ಕಾಯಿ ಒಡಿಬೇಕಪ್ಪ, ದೇವರಿಗೆ ಆರತಿ ಮಾಡಬೇಕು, ನಮಸ್ಕಾರ ಮಾಡಿ ಬರಬೇಕು, ದೇವಾಲಯಕ್ಕೆ ಹಾಗೆ ಹೋಗಿ ಬರಬಾರ್ದು ಅಂತ ಈ ಅನುಸಂಧಾನದಲ್ಲಿ ಆ ಕ್ರಿಯೆಯನ್ನು ಹಾಕಿದರು. ನಾವು ಕ್ರಿಯೆ ಮಾಡಿದೆವು, ಅದರ ಹಿನ್ನೆಲೆಯಲ್ಲಿದ್ದ ಅನುಸಂಧಾನವನ್ನು ಮರೆತೆವು.
ಆದ್ದರಿಂದ ಹೀಗಿದು ನಿಷ್ಕಪಟವಾಗಿ ಮಾಡತಕ್ಕಂತಹ ಭಕ್ತಿ ಅಂದರೆ ಇದು. ಇಂತಹ ಭಕ್ತ ಜನರಿಗೆ ಭಗವಂತ ತಾನು ಒಲಿದು ಅನುಗ್ರಹಿಸ್ತಾನೆ, ಸುಖವನ್ನು ಪ್ರದಾನ ಮಾಡ್ತಾನೆ. ನಮ್ಮ ವ್ಯಾಪಾರ ಹೀಗೆ ನಿಷ್ಕಪಟವಾಗಿರಬೇಕು. ಇಲ್ಲ ನಾನು ಐವತ್ತು ಕಾಯಿ ಬಡಿಸಿದೆ, ನೂರ ಎಂಟು ಕಾಯಿ ಬಡಿಸೋದು ಅಂತ ಇಟ್ಕೊಂಡಿರ್ತಾರೆ ಜನ. ನೂರ ಎಂಟು ಕಾಯಿ ಬಡಿಸಿದೆ, ಅಲ್ಲಿ ಅಂಥ ಕ್ಷೇತ್ರಕ್ಕೆ ಹೋಗಿದ್ದೆ, ಆ ಕ್ಷೇತ್ರ ಬಹಳ ಜಾಗೃತವಾದ ಕ್ಷೇತ್ರ, ಅಲ್ಲಿ ದೇವರು ಸನ್ನಿಧಾನ ಬಹಳ ಉಂಟು, ಅಲ್ಲಿ ಹೋಗಿ ನಾನು ಕಾಯಿ ಒಡಿಸಿಕೊಂಡು ಬಂದೆ, ನೂರ ಎಂಟು ಕಾಯಿ ಸಮರ್ಪಣೆ ಮಾಡಿದೆ, ಈ ಕಾಯಿ ಒಡಿಸಿದೆ, ನಾನು ಹೋದೆ, ನಾನು ಬಡದೆ, ನಾನು ಈ ನಾನು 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 ಪೂರ್ವಕವಾಗಿ ಯಾವ ಕ್ಷೇತ್ರಕ್ಕೆ ಹೋದರೂ ಅಷ್ಟೇ, ಯಾವ ತೀರ್ಥಕ್ಕೆ ಹೋದರೂ ಅಷ್ಟೇ, ಅದರಿಂದ ಆಯಾಸ ಆಯ್ತೆ ಹೊರತು ಭಗವಂತ ದೂರ ಆದ. ಏನೋ ಯತ್ಕಿಂಚಿತ್ ಪುಣ್ಯ ಕೊಡ್ತಾನೆ, ತಾನು ದೂರ ಆಗ್ತಾನೆ. ಆದ್ದರಿಂದ ಈ ಮಾಡುವ ಕಾಯಿ ಒಡೆಯುವಲ್ಲಿ ನಿನ್ನ ಮನೆಯಲ್ಲೇ ನೀನು ಕಾಯಿ ಒಡಿ, ಈ ಕಾಯಿ ಒಡಿ. ಸಾಂಕೇತಿಕವಾದ ಕಾಯಿ ಒಡೆದರೆ ಅಷ್ಟು ಪುಣ್ಯ ಇಲ್ಲ. ಈ ಕಾಯಿ ಒಡಿಬೇಕು, ಈ ಆರತಿ ಮಾಡಬೇಕು, ಈ ನಮಸ್ಕಾರ ಮಾಡಬೇಕು. ಹೀಗೆ ಮಾಡಿದಾಗ ಇದು ನಿಷ್ಕಪಟವಾಗಿ ಭಗವಂತ ಅಪಾರ ಪ್ರೀತನಾಗುತ್ತಾನೆ. ಅವನ ಸರ್ವ ಸ್ವಾತಂತ್ರ್ಯಾದಿ ಗುಣಗಳ ಚಿಂತನೆಯಿಂದ ಭಗವಂತ ಪ್ರೀತನಾಗಿ ಸುಖದ ನೆನೆಸುವ, ನಮಗೆ ಸುಖವನ್ನು ಕೊಡತಕ್ಕಂಥವನ, ಸುಖಂ ದದಾತಿ ಸುಖದ, ಹೀಗೆ ನಮಗೆ ಸುಖ ಕೊಡುತ್ತಾನೆ ಅನ್ನುವ ಚಿಂತನೆಯನ್ನು ಆ ಪದ್ಯದಲ್ಲಿ ಕೊಟ್ಟಿದ್ದಾರೆ. ಆದರೆ ಅವನ ಬಂಧಕ ಶಕ್ತಿ, ಅವನ ಮಹಾಮಹಿಮಾ ಅದು ಅವನು ಮಾಡಿದ ಅನ್ನೋದು ನಮಗೆ ಗೊತ್ತೇ ಆಗಲ್ಲ. ಮತ್ತು ನಾನು ಮಾಡಿದೆ ಅನ್ನುವ ಅಹಂಕಾರವನ್ನೇ ಕೊಟ್ಟು, ಇದು ನನ್ನದು ಅನ್ನುವ ಅಹಂಕಾರವನ್ನೇ ಕೊಟ್ಟು ನಮಗೆ ಬಂಧಿಸ್ತಾ ಇದ್ದಾನೆ. ಸ್ವಾಮಿ, ಈ ಬಂಧನವನ್ನು ಕಳೆಯಬೇಕಾದರೆ ನೀನು ಅನ್ನುವ ಜ್ಞಾನ ಕೊಡು, ನನ್ನದು ಅನ್ನುವ ಮೋಹವನ್ನು ಕಳಿ ಅಂತಲೇ ಭಗವಂತನಿಗೆ ಈ ರೀತಿಯಾಗಿ ಶರಣಾಗತಿ ಪೂರ್ವಕವಾಗಿ ಮಾಡಿದ ಪೂಜೆ ಅದು ಭಗವಂತನ ಪ್ರೀತಿಗೆ ಕಾರಣವಾಗ್ತದೆ ಅನ್ನುವ ಚಿಂತನೆಯನ್ನು ನಾವಲ್ಲಿ ಮಾಡಬಹುದಾಗಿದೆ. ಇದಾದ ನಂತರದಲ್ಲಿ ಶ್ರೀಲಕುಮಿ ವಲ್ಲಭನು ವೈಕುಂಠಾಲಯರಿ ಪ್ರಣವ ಪ್ರಕೃತಿ ಕೀಲಾಲಜಾಸನ ಮುಖ್ಯಚೇತನದೊಳಗೆ ನೆಲೆಸಿದ್ದು ಮೂಲ ಕಾರಣ ಅಂಶನಾಮದಿ ಲೀಲೆಗೈವತ ತೋರಿಕೊಳ್ಳದೆ ಪಾಲಿನೋಳ್ ಘೃತ ಬಿದ್ದ ತೆರತಂತಿಪ್ಪತಿಸ್ಥಳರಿ ಅಂತ ಒಂದು ಪದ್ಯ, ಹರಿಕಥಾಮೃತಸಾರದ ಹದಿನೆಂಟನೆಯ ಪದ್ಯ. ಶ್ರೀಲಕುಮಿ ವಲ್ಲಭನು, ಇಂತಹ ಲಕ್ಷ್ಮೀಪತಿಯಾದ ನಾರಾಯಣ ವೈಕುಂಠಾಲಯದಿ, ಅವನು ಸಾಮಾನ್ಯವಾಗಿ ಅವನು ತ್ರಿಸ್ಥಳ ತ್ರಿಕಕುಬ್ಧಾಮ ಅಂತಾರೆ ಅವನು. ಅವನು ವೈಕುಂಠ, ಅನಂತಾಸನ, ಶ್ವೇತದ್ವೀಪ ಅನ್ನತಕ್ಕಂತಹ ಮೂರು ಮುಕ್ತ ಸ್ಥಾನಗಳಲ್ಲಿ ನಿಯಾಮಕನಾಗಿ, ಮುಕ್ತರಿಗೂ ನಿಯಾಮಕನಾಗಿ ಇದ್ದಾನೆ ಅಂತ ನಾವು ತಿಳಿತೇವೆ ಶಾಸ್ತ್ರಗಳಲ್ಲಿ. ಅಂತಹ ಅದಕ್ಕೋಸ್ಕರವಾಗಿ ಅಂತಾರೆ ವೈಕುಂಠಾಲಯದಿ, ವೈಕುಂಠದಲ್ಲಿ ಅವನು ಲಕ್ಷ್ಮೀಪತಿ ತಾನು ವಿಹಾರ ಮಾಡುತ್ತಾ ಇದ್ದಾನೆ. ಇಂತಹ ಭಗವಂತ ವೈಕುಂಠದಲ್ಲಿ ಇದ್ದಾನೆ, ಆದರೂ ಕೂಡ ಮತ್ತೆ ಮೂರು ಸ್ಥಳದಲ್ಲಿ ಅವನನ್ನು ಚಿಂತನೆ ಮಾಡಬೇಕು ಅಂತಾರೆ. ವಿಭಿನ್ನ ವಿಭಿನ್ನ ರೀತಿಯಲ್ಲಿ ಉಪಾಸನೆಗಳನ್ನು ಹೇಳ್ತಾರೆ. ಒಂದಿಲ್ಲ ಒಂದಾದರೂ ನಿನ್ನ ಕಲ್ಪನೆಗೆ ಬರಲಿ, ಒಂದಿಲ್ಲ ಒಂದು ರೀತಿಯಲ್ಲಿ ಭಗವಂತನನ್ನು ಹೀಗೆ ಚಿಂತನೆ ಮಾಡು, ಭಗವಂತ ಪ್ರೀತನಾಗ್ತಾನೆ ಅಂತ ಬೇರೆ ಬೇರೆ ದೃಷ್ಟಿಕೋನಗಳಲ್ಲಿ ನಮಗೆ ಉಪಾಸನೆಯನ್ನು ಹೇಳಿಕೊಡ್ತಾರೆ ದಾಸರಾಯರು ಇಲ್ಲಿ.
ಪ್ರಣವ, ಪ್ರಕೃತಿ, ಕೀಲಾಲಜಾಸನ ಮುಖ್ಯ ಚೇತನರೊಳಗೆ ನೆಲೆಸಿದ್ದು ಹೀಗಂತಾರೆ. ಪ್ರಣವ ಅಂದರೆ ಓಂಕಾರ, ಪ್ರಕೃತಿ ಅಂದರೆ ಜಡ ಪ್ರಕೃತಿ, ಆ ಜಡ ಪ್ರಕೃತಿಗೆ ಪ್ರಕೃತಿಗೆ ಅಭಿಮಾನಿಯಾದ ಲಕ್ಷ್ಮೀದೇವಿ, ಎರಡು. ಕೀಲಾಲಜಾಸನ, ಕೀಲಾಲಜ ಅಂದರೆ ಕೀಲಾಲ ಅಂದರೆ ನೀರು, ನೀರಿನಲ್ಲಿ ಹುಟ್ಟಿದ್ದು ಪದ್ಮ, ಪದ್ಮವೇ ಆಸನವಾಗಿ ಉಳ್ಳ ಕಮಲಾಸನ ಬ್ರಹ್ಮದೇವರು. ಈ ಮೂರು ಮುಖ್ಯ ಚೇತನರೊಳಗೆ ನೆಲೆಸಿದ್ದು. ಈ ಪದ್ಮಾಸನನ ಜೊತೆ ಉಳಿದೆಲ್ಲ ಚೇತನರು ಸಾಂಕೇತಿಕವಾಗಿ ತಗೋಬೇಕು. ಹೀಗೆ ಮೂರು ಭಗವಂತನ ಅಧಿಷ್ಠಾನಗಳನ್ನು ನಾವು ಚಿಂತನೆ ಮಾಡಬೇಕು ಅಂತಾರೆ. ಪ್ರಣವ, ಪ್ರಣವ ಅಂದರೆ ಓಂಕಾರ. ಓಂಕಾರದಲ್ಲಿ ಭಗವಂತನ ಸನ್ನಿಧಾನ ಹೇಗೆ? ಮೂಲ, ಕಾರಣ, ಅಂಶನಾಮದಿ. ಪ್ರಣವದಲ್ಲಿ ಮೂಲ, ಪ್ರಕೃತಿಯಲ್ಲಿ ಕಾರಣ, ಕೀಲಾಲಜಾಸನ ಸಮಸ್ತ ಚೇತನರು ಬ್ರಹ್ಮದೇವರು ಮೊದಲುಗೊಂಡು ಸಮಸ್ತ ಚೇತನರಲ್ಲಿ ಅಂಶನಾಮದಿ. ಹೀಗೆ ಅದನ್ನು ಅನ್ವಯ ಮಾಡಿಕೋಬೇಕು. ಮೂಲ ಕಾರಣ ಅಂಶನಾಮದಿ ಅಂದರೆ ಪ್ರಣವ, ಪ್ರಕೃತಿ, ಕೀಲಾಲಜಾಸನ ಮುಖ್ಯ ಚೇತನರು. ಆ ಮೂರರಲ್ಲಿ ಪ್ರಕ ಪ್ರಣವದಲ್ಲಿ ಮೂಲ, ಪ್ರಕೃತಿಯಲ್ಲಿ ಕಾರಣ, ಕೀಲಾಲಜಾಸನಾದಿ ಮುಖ್ಯ ಚೇತನರಲ್ಲಿ ಅಂಶನಾಮದಿ. ಹೀಗೆ ಮೂರು ಕಡೆಗೆ ಭಗವಂತನ ಅಧಿಷ್ಠಾನವನ್ನು ಹೀಗೆ ಚಿಂತನೆ ಮಾಡಿ ತಿಳಿಯಬೇಕು ಅಂತ ಆ ಚಿಂತನೆಯನ್ನು ಕೊಡ್ತಾರೆ. ಪ್ರಣವ ಅಂದರೆ ಓಂಕಾರ. ಓಂಕಾರದಲ್ಲಿ ಮೂಲ ಭಗವಂತ ಹೇಗಿದ್ದಾನೆ ಅಂದರೆ ಮುಖ್ಯ ಪ್ರತಿಪಾದ್ಯನಾಗಿದ್ದಾನೆ. ಅಲ್ಲಿ ಪ್ರಣವದಿಂದ ಮುಖ್ಯ ಪ್ರತಿಪಾದ್ಯ. ಪ್ರಣವ ಅಂದರೆ ಇದು ಬೀಜಾಕ್ಷರ. ಪ್ರಣವದ ವ್ಯಾಖ್ಯಾನವೇ ಪ್ರಣವ ಅಂದರೆ ಓಂಕಾರ. ಓಂಕಾರದ ವ್ಯಾಖ್ಯಾನವೇ ವ್ಯಾಹೃತಿ ಮಂತ್ರ. ಭೂಹು ಭುವಃ ಸುವಃ ಅನ್ನತಕ್ಕಂತಹ ವ್ಯಾಹೃತಿ ಇದು ಪ್ರಣವದ ವ್ಯಾಖ್ಯಾನ. ಆ ಮೂರು ಭೂಹು ಭುವಃ ಸುವಃ ಅನ್ನತಕ್ಕಂತಹ ವ್ಯಾಹೃತಿಯ ವ್ಯಾಖ್ಯಾನವೇ ಮೂರು ಪಾದದ ಗಾಯತ್ರಿ ಮಂತ್ರ. ಮೂರು ಪಾದ ಗಾಯತ್ರಿಯ ಮಂತ್ರದ ವ್ಯಾಖ್ಯಾನವೇ ಮೂರು ವರ್ಗದ ಪುರುಷ ಸೂಕ್ತ. ಮೂರು ವರ್ಗ ಪುರುಷ ಸೂಕ್ತದ ವ್ಯಾಖ್ಯಾನವೇ ಮೂರು ವೇದಗಳು. ಹೀಗೆ ಹೇಳ್ತಾರೆ ವ್ಯಾಖ್ಯಾನಕಾರರು. ಪ್ರಾಚೀನ ಸಂಪ್ರದಾಯದಲ್ಲಿ ಕೂಡ ಹೀಗೆ ಬಂದದ್ದು ಋಷಿ ಪರಂಪರೆಯಲ್ಲಿ. ಹಾಗಾಗಿ ಪ್ರಣವ ಮೂಲ ಅಂದರೆ ಸಕಲ ವೇದಗಳಿಗೆ ಮೂಲ ಅವನು, ಅದು ಪ್ರಣವ. ಹೀಗೆ ಸಕಲ ವೇದ ಪ್ರತಿಪಾದ್ಯನಾದ ಭಗವಂತ ಆ ಪ್ರಣವದಲ್ಲಿ ಸೂಕ್ಷ್ಮವಾಗಿ ಸಕಲ ವೇದಗಳ ಅರ್ಥವನ್ನು ಅದರಲ್ಲಿ ತುಂಬಿ ತಾನು ಸನ್ನಿಹಿತನಾಗಿದ್ದಾನೆ. ಪ್ರಣವದಲ್ಲಿ ಭಗವಂತ ಈ ರೀತಿಯಾಗಿ ಸನ್ನಿಹಿತನಾಗಿ ಸಕಲ ವೇದಗಳ ವ್ಯಾಖ್ಯ ಮೂಲ ಬೀಜಾಕ್ಷರ ಅಲ್ವಾ ಅದು. ಅ ಉ ಮ ಅನ್ನತಕ್ಕಂತಹ ಮೂರಕ್ಷರಗಳು ಸೇರಿ ಓಂಕಾರವಾದದ್ದು.
ನೋಡ್ರಿ, ಅದು ಹೇಗೆ ವ್ಯಾಖ್ಯಾನವಾಗ್ತದೆ, ವೇದಗಳ ಮೂಲ ಹೇಗಾಗ್ತದೆ, ಅದರ ವ್ಯಾಖ್ಯಾನ ವೇದ ಹೇಗೆ ಆಗ್ತದೆ ಅನ್ನುವುದಕ್ಕೆ ಸ್ವಲ್ಪ ಸೂಕ್ಷ್ಮವಾಗಿ ಅಲ್ಲಿ ವಿಚಾರವನ್ನು ತಿಳಿಯಬೇಕು. ಅಕಾರ, ಉಕಾರ, ಮಕಾರ ಮೂರಕ್ಷರಗಳು ಸೇರಿ ಓಂ ಅಂತ ಆಯಿತು. ಅ ಅಂದರೆ ಮೊದಲನೆಯ ಅಕ್ಷರ, ಉ ಎರಡನೆಯ ಅಕ್ಷರ, ಮ ಮೂರನೆಯ ಅಕ್ಷರ. ಅ ಒಂದು ಅಕ್ಷರದಿಂದ ನಾವೆಲ್ಲ ಅಕಾರದಿಂದ ಪ್ರಾರಂಭವಾಗುವ ಎಲ್ಲ ಶಬ್ದಗಳನ್ನು ನಾವು ಇಟ್ಕೋಬಹುದು. ಅ ಅಂದ್ರೇನು? ಅಲ್ಲ, ನಿಷೇಧಾತ್ಮಕವಾದದ್ದು, ಅಲ್ಲ, ಇಲ್ಲ, ವಿರೋಧಿ ಅನ್ನುವ ಮೂರು ಅರ್ಥಗಳನ್ನು ಅಕಾರ ಹೇಳ್ತದೆ. ಅಸುರ ಅಂತಿದೆ ನೋಡ್ರಿ, ಅಸುರ ಸುರರ ವಿರೋಧಿಗಳು ಅಂತ ಅರ್ಥ. ಅ ಅಲ್ಲಿರುವ ಸುರರು ಅಂದರೆ ದೇವತೆಗಳು, ಅಸುರರು ಅಂದರೆ ಸುರರನ್ನು ವಿರೋಧಿಸುವವರು ಅಂತ, ದೇವತೆಗಳನ್ನು ವಿರೋಧಿಸುವ ದೈತ್ಯರನ್ನು ಅಸುರರು ಅಂತ ಕರೀತಾರೆ. ದೇವತೆಗಳು ಅಲ್ಲ ಅಲ್ಲ, ದೇವತೆಗಳು ಅಲ್ಲ ಅಂದರೆ ಮನುಷ್ಯರು ಆಗಿಬಿಡ್ತಾರೆ. ಆದ್ದರಿಂದ ಅಲ್ಲಿ ಅಲ್ಲ ಅಂತ ಅರ್ಥ ಅಲ್ಲ ಅಕಾರಕ್ಕೆ. ಅಕಾರಕ್ಕೆ ಏನರ್ಥ? ಸುರರ ವಿರೋಧಿಗಳು ಅನ್ನುವ ಅರ್ಥವನ್ನೇ ಅಲ್ಲಿ ಅಕಾರ ಹೇಳ್ತದೆ. ಹಾಗೆ ಅಕಾರ ನಿಷೇಧಾತ್ಮಕವಾಗಿ ಇಲ್ಲ ಅಂತ ಹೇಳ್ತದೆ. ಹಾಗೆ ಅಕಾರ ಅಲ್ಲ ಅನ್ನುವುದನ್ನು ನಿಷೇಧಿಸ್ತದೆ. ಹೀಗೆ ಮೂರು ಅರ್ಥದಲ್ಲಿ ಅಕಾರ ಶಾಸ್ತ್ರದಲ್ಲಿ ಪ್ರಯೋಗಿಸಲ್ಪಟ್ಟದೆ, ವ್ಯವಹಾರದಲ್ಲಿ ಕೂಡ. ಭಗವಂತ ಅಲ್ಲ, ಅಲ್ಲ ಅಂದ್ರೇನು? ಜಗತ್ತಿಗೆ ಜಗತ್ತಿನಲ್ಲಿ ನೀನು ಕಾಣುವ ಯಾವುದು ಅವನಲ್ಲ. ಜಗತ್ತಿನಲ್ಲಿ ನೀನೇನು ನೋಡ್ತಾ ಇದ್ದೀಯೋ ಇದು ಯಾವುದು ಭಗವಂತನಲ್ಲ. ಮತ್ತು ಇದನ್ನು ಮೀರಿ ನಿಂತ ಭಾವನು. ಮತ್ತು ಅ ಅಂದರೆ ಇಲ್ಲ, ಏನಿಲ್ಲ, ಅವನಲ್ಲಿ ಯಾವ ದೋಷಗಳು ಇಲ್ಲ. ಹೀಗೆ ಅವನನ್ನು ನಾವು ಅಕಾರದಿಂದ ಅವನು ಕಣ್ಣಿಗೆ ಕಾಣುವ ಈ ಪಂಚಭೂತಾತ್ಮಕ ಪ್ರಪಂಚ ಇದ್ಯಾವುದು ಅವನಲ್ಲ. ಅವನಲ್ಲದೆ ಈ ಪಂಚಭೂತಾತ್ಮಕ ಪ್ರಪಂಚಕ್ಕೆ ಉಳಿವು ಇಲ್ಲ. ಅಲ್ಲ ಇಲ್ಲ ಎರಡು ಅಲ್ವಾ, ಏನಿಲ್ಲ, ಇದಕ್ಕೆ ಉಳಿವಿಲ್ಲ. ಅವನಿಲ್ಲದೆ ಈ ಪ್ರಪಂಚಕ್ಕೆ ಉಳಿವಿಲ್ಲ, ಅವನ ಸನ್ನಿಧಾನದಿಂದ ಇದು ಉಳಿದದು. ಹೀಗೆ ಅಕಾರದಿಂದ ಭಗವಂತ ತಾನು ಅಪ್ರಾಕೃತನಾಗಿದ್ದಾನೆ, ಪ್ರಾಕೃತಿಕವಾದ ಇದು ಯಾವುದೂ ಅವನಲ್ಲ, ಅಪ್ರಾಕೃತಿಕನಾಗಿದ್ದಾನೆ ಎನ್ನುವುದನ್ನು ತಿಳಿಸ್ತಾರೆ. ಇದೆಲ್ಲ ಅವನ ನಿಯಂತ್ರಣದಲ್ಲಿದೆ ಎನ್ನುವುದನ್ನು ಅಕಾರ ತಿಳಿಸ್ತಾ ಇದೆ. ಅದೇ ರೀತಿಯಾಗಿ ಇದೆಲ್ಲದಕ್ಕೆ ನಿಯಾಮಕ ಅಪ್ರಾಕೃತನಾಗಿದ್ದಾನೆ, ಆದ್ದರಿಂದ ಅವನು ಉ ಉತ್ತಮನಾಗಿದ್ದಾನೆ. ಹೀಗೆ ಮ ತಿಳಿಯಬೇಕಾದದ್ದು ಅನ್ನುವುದನ್ನು ಅಕಾರ ನಮಗೆ, ಓಂಕಾರ ನಮಗೆ ಸೂಕ್ಷ್ಮವಾಗಿ ತಿಳಿಸಿ ಇದನ್ನೇ ಇಡೀ ವೇದಗಳು ವ್ಯಾಖ್ಯಾನ ಮಾಡ್ತದೆ. ಆದ್ದರಿಂದ ಎಲ್ಲಿ ನೋಡಿದರೂ ಅವನ ಸರ್ವೋತ್ತಮತ್ವ, ಅವನ ಗುಣಪರಿಪೂರ್ಣತ್ವ, ಅವನ ನಿರ್ದೋಷತ್ವ, ಈ ಜ್ಞಾನವನ್ನೇ ವೇದಗಳು ಕೊಡುತ್ತದೆ. ಆದ್ದರಿಂದಾಗಿ ಇದರದೇ ವ್ಯಾಖ್ಯಾನ ವೇದಗಳು ಅನ್ನುವಂತೆ ಮೂಲಾಕ್ಷರವನ್ನು ನಾವು ಚಿಂತನೆ ಮಾಡಬೇಕು. ಅಲ್ಲಿ ಮೂಲ, ಹೀಗೆ ಮೂಲ ನಾರಾಯಣ ಸಕಲ ವೇದ ಪ್ರತಿಪಾದ್ಯನಾಗಿ ಓಂಕಾರದಲ್ಲಿ ಸನ್ನಿಹಿತನಾಗಿದ್ದಾನೆ ಅಂತ ತಿಳಿಯಬೇಕಂತ. ಇನ್ನು ಪ್ರಕೃತಿ ಕೀಲಾಲಯಾಸನ, ಪ್ರಕೃತಿಯಲ್ಲಿ ಕಾರಣರೂಪನಾಗಿ ಚೇತನರಲ್ಲಿ ಅಂಶನಾಮದಿಂದ ಇದ್ದಾನೆ. ಅದು ಹೇಗೆ, ಅದನ್ನು ನಾಳಿನ ಚಿಂತನೆಯಲ್ಲಿ ಮತ್ತೆ ಮುಂದುವರಿಸೋಣ. ಮಧ್ವೇಶಾರ್ಪಣಮಸ್ತು.
ವಿಶ್ವ ಪ್ಲಸ್, ಜನಹಿತಕ್ಕಿದು ಜ್ಞಾನದ ಜಾಲ.